ನಾನು ಏನೇನಾರ ವಿಚಾರ ಮಾಡ್ಕೊಂತ ಮನ್ಯಾಗ ಹಂಗ ಕುತ್ಕೊಂಡ್ಬಿಟ್ಟೆ ಅಂತಂದ್ರ ಈ ಬುಳ್ಳ್ಯರು ನನ್ನ ಬಗ್ಗೆ ಇಲ್ಲ ಬರೆದ ಕತಿ ಕಟ್ಟಿ ಒಂದು ದೊಡ್ಡ ಪಿಕ್ಚರ ಬರೆದು ಬಿಡ್ತಾರ. ಅದಕ್ಕೆ ಹಿಂಗ ಅಡ್ಡಾಡ್ಕೊಂತ ಇದ್ರಾತಂತ ಹೇಳಿ ಬಂದ ಬಿಟ್ಟೆ. ಅಯ್ಯ ವಾಸಂತಿ, ಇದೇನ್ ಮಾಡಾಕತ್ತಿದಿ ನೀನು? ಅಯ್ಯೋ, ಅಪರೂಪಕ್ಕೆ ಬಂದಂಗ ಆತಲ್ರಿ, 2-3 ದಿನ ಬಂದಿದ್ದಿನ ಇಲ್ಲ. ಬರ್ರಿ ಆಂಟಿ. ಅಲ್ಲ, ಇದೇನ್ ಮಾಡಾಕತ್ತಿ ನೀನು? ಮನಿ ಬಾಗಿಲ್ದಾಗ ಮುಂಜಾನೆ ಮುಂಜಾನೆ ಬೆಂಕಿ ಹಾಕಿ ಅಸಹ್ಯ ಏನಿದೆ? ಅಯ್ಯ ಪಾರು ಆಂಟಿ, ಇನ್ನೇನ್ ಮಾಡ್ಲಿರಿ ನಾನು? ಈ ಹುಡುಗರು ಚಾಕ್ಲೇಟ್ ಗಿಕ್ಲೇಟ್ ಕುರ್ಕುರಿ ಅಂತ ತಿಂದು ಹಾಳಿ ಎಲ್ಲಾನು ಇಲ್ಲೇ ಒಗೆದಿರ್ತಾವು. ಆಮೇಲೆ ಈ ಚಳಿಗಾಲ ಗಾಳಿಗೆ ಎಲ್ಲಾ ಕಡೆಂದ್ರನು ಪ್ಲಾಸ್ಟಿಕ್ ಹಾಳಿ ಹಾರಿ ಬಂದು ಮನೆ ಬಾಗಿಲ್ದಾಗ ಹಂಗ ಸುತ್ತ ಹೊಡ್ಯಾಕತ್ತಿದ್ವು. ಅದಕ್ಕೆ ಓಷ್ಟು ಹಾಳಿ ಕಸ ಗಿಸ ಎಲ್ಲ ಆರಿಸಿ ಒತ್ತಟಕ ಗುಂಪಿ ಹಾಕಿ ಉರಿ ಹಚ್ಚಿದ್ದೆ ನೋಡ್ರಿ, ಸುಟ್ಟು ಹೋಗ್ಬಿಡ್ತತಿ. ಆಮೇಲೆ ಈ ಕಸ ಇಲ್ಲನ ಅನ್ಸ್ಕೊಂತತಿ. ಅಯ್ಯ ಹುಚ್ಚಿ, ತಲೆ ಬುದ್ಧಿ ರೈತೇನಿಲ್ಲ ನಿನಗ? ಅಲ್ಲ, ಹಿಂಗ ಪ್ಲಾಸ್ಟಿಕ್ ಕಸನ ನೀನು ಸುಟ್ಟು ಆ ಗಾಳಿನ ನೀ ಕುಡ್ದಿ ಅಂತಂದ್ರ ನೀನ್ ಹೊಟ್ಯಾಗ ಟಾಕ್ಸಿಕ್ ಹೊಕ್ಕತಿ, ಅಂದ್ರ ವಿಷ ವಿಷ ಹೊಕ್ಕತಿ. ಹಿಂಗ ಎಲ್ಲ ಪ್ಲಾಸ್ಟಿಕ್ ಎಲ್ಲ ಸುಡಾಕ್ ಹೋಗ್ಬೇಡ. ಕಸ್ತಾರ್ ಬರ್ತಾರ ನಿಲ್ಲ, ಅವ್ರಿಗೆ ಹಾಕು. ಅವರು ಹಸಿ ಕಸ ಒಣ ಕಸ ಅಂತ ಹೇಳಿ ಬ್ಯಾರೆ ಮಾಡಿ ಅದನ್ನೆಲ್ಲ ಹೆಂಗ ವಿಲೇವಾರಿ ಮಾಡ್ಬೇಕಂತ ಹೇಳಿ ಅವ್ರಿಗೆ ಗೊತ್ತಿರ್ತೈತಿ. ನೀನು ಹಿಂಗ ಮನಿ ಬಾಗಲ್ದಾಗ ಪ್ಲಾಸ್ಟಿಕ್ ಗಿಸ್ಟಿಕ್ ಏನು ಸುಡಾಕ್ ಹೋಗ್ಬೇಡ. ಅಯ್ಯೋ ಆಂಟಿ, ನನಗಿಂತವೆಲ್ಲ ಗೊತ್ತಾಗ್ಲಿಲ್ರಿ. ಮತ್ತ ಕಸ ಏನ್ ಆರಿಸಿ ಎಲ್ಲಿ ಹಾಕಿದ್ರು ಮತ್ತು ಗಾಳಿ ಹಾರ್ ಬರ್ತೈತಿ ಅಂತ ಹೇಳಿ ಸುಡಾಕತ್ತಿದ್ದೆ ರೀ. ಇನ್ನೊಮ್ಮೆ ಸುಡಂಗಿಲ್ಲ ತಗೋರಿ. ಈಗರ ತಿಳ್ತಾನಿಲ್ಲ, ಇನ್ಮೇಲೆ ಹಿಂಗ ಪ್ಲಾಸ್ಟಿಕ್ ಕಸ ಗಿಸ ಎಲ್ಲ ಮನಿ ಬಾಗಲ್ದಾಗ ಸುಡಾಕ್ ಹೋಗ್ಬೇಡ. ನಾವು ನಮ್ಮ ಸುತ್ತಮುತ್ತಲಿನ ಪರಿಸರ ರಕ್ಷಣೆ ಮಾಡ್ಕೋಬೇಕು. ನಾವು ನಮ್ಮ ಸುತ್ತಮುತ್ತಲು ಸ್ವಚ್ಛ ಇಟ್ಕೊಂಡ್ವಿ ಅಂತಂದ್ರ ಊರ್ ಸ್ವಚ್ಛ ಇರ್ತೈತಿ. ಊರ್ ಸ್ವಚ್ಛ ಇತ್ತ ಅಂತಂದ್ರ ನಾಡ್ ಸ್ವಚ್ಛ ಇರ್ತೈತಿ. ತಿಳ್ತಾನಿಲ್ಲ, ಮೊದಲ ನಾವು ನಮ್ಮನ್ನ ಸ್ವಚ್ಛ ಇಟ್ಕೋಬೇಕು. ಹ್ಞೂ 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 ರೀ ಆಂಟಿ. ನೋಡ ಪಾಪ, ಸಾಲು ಮರದ ತಿಮ್ಮಕ್ಕ ಅಂತ ಹೇಳಿ ಮಕ್ಕಳಿಲ್ಲ ಅಂತ ಹೇಳಿ ರೋಡ್ ರೋಡಿಗೆ ಗಿಡ ಹಚ್ಚಿ ಎಷ್ಟೋ ಕೊಂಡು ಗಿಡ ಬೆಳೆಸಿದ್ಲು. ಇವತ್ತ ಮರಗಳ ತಾಯಿ ಅಂತ ಅನಸ್ಕೊಂಡಾಳ. ಪಾಪ ಸತ್ತು ಹೋದ್ಲು ನೋಡ. ಆಕಿ ಪರಿಸರಕ್ಕ ಕೊಟ್ಟಿರೋ ಕೊಡುಗೆ ನೆನೆಸ್ಕೊಂಡ್ರ ಆಕಿ ಅಜರಾಮರವ ಯವ್ವ. ಹೌದ್ರಿ ಆಂಟಿ, ನೀವು ಹೇಳೋದು ಕರೆನ. ಇವರು ಬೆಳಿಗ್ಗೆ ಟಿವಿ ಹಚ್ಚಿದ್ದ, ಅದ್ರಾಗ ವಾರ್ತಾದಾಗ ಹೇಳಾಕತ್ತಿದ್ರು. ಮತ್ತ ಆಕಿಗೆ ಮರ ಹಚ್ಚಿ ಬೆಳೆಸಿದಕ್ಕೂ ಏನೋ ಎಂತಾದ ಪ್ರಶಸ್ತಿ ಸಿಕ್ಕತ್ತಂತಲ್ರಿ, ಅದೇನೋ ಅದೇನೋ ಅನ್ನಕತ್ತಿದ್ರು. ಪದ್ಮಶ್ರೀ ಹೌದಿಲ್ರಿ? ಹ್ಞೂ, ಅದು ಪದ್ಮಶ್ರೀ ಪ್ರಶಸ್ತಿ ಅಂತ ಹೇಳಿ. ಆಕಿ ಮಾಡಿರೋ ಕೆಲಸಕ್ಕೆ ಯಾವ ಪ್ರಶಸ್ತಿ ಕೊಟ್ಟರು ಕಡಿಮಿನ. ಅಂತ ಒಳ್ಳೆ ಕೆಲಸ ಮಾಡ್ಯಾಳಕಿ. ನಮ್ಮ ಪರಿಸರ ರಕ್ಷಣೆ ಮಾಡೋ ಜವಾಬ್ದಾರಿ ತಗೊಂಡಂಗ ಗೊತ್ತನ? ಪಾಪ ಆಕೆ ಆತ್ಮಕ್ಕ ಶಾಂತಿ ಸಿಗ್ಲಿ ರೀ ಆಂಟಿ. ಮತ್ತ ಆಂಟಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಅವತ್ತು ನೀವು ನನ್ನ ಜೊತೆ ಮಾತಾಡ್ಕೊಂತ ನಿಂತಾಗ ಅದರಿ ಪದ್ಮಾ ಕಲ್ಯಾಣಿ ಓಡಿ ಬಂದು ಏನ ಹೇಳಿದ್ರಲ್ಲ, ಏನಾತ್ರಿ? ಅದ್ರ ಸಂಬಂಧ ನೀವು ಒಂದೆರಡು ದಿನ ನಮ್ಮ ಮನೆ ಕಡೆ ಬಂದಿದ್ದಿಲ್ಲನ್ರಿ? ನಾ ಅನ್ಕೊಂಡೆ, ನಾ ಬರ್ಲಿಲ್ಲ ಅಂತಂದ್ರೆ ಹಿಂಗೆ ಏನಾರು ತಿಳ್ಕೊಂಡಿರ್ತಾರೆ ಊರು ಬಿಡಾಡ್ರಿ ಅಂತ ಹೇಳಿ. ಅಲ್ಲ, ಇವ್ರಿಗಂತೂ ಊರಂದು ಇಲ್ಲ ಬರದ್ ಗಿಲ್ಲನ ಬೇಕು. ಮನ್ಯಾಗ ತಿನ್ನಾಕ ಹಿಟ್ಟಿರ್ಲಿಲ್ಲ ಅಂತಂದ್ರು ಊರನ್ ಸುದ್ದಿ ಮಾತಾಡ್ಕೊಂತಾವು. ಹ್ಮ್ ಹ್ಮ್ ಹೇಳ್ತಂತ ಸರಿತ್ ನಿಂಗ. ಅದೇ ಇವ ಅಂಥದ್ದೇನಿಲ್ಲ. ಅವು ಪಾಪ ಅತ್ತಿ ಮೇಲಿನ ಪ್ರೀತಿ ಕಾಳಜಿಗೆ ಏನ ತಿಳ್ಕೊಂಡು ಹಂಗ ಹೇಳಾಕ್ ಬಂದಿದ್ರು. ನಾ ಹೋಗಿ ನೋಡಿದ್ನಲ್ಲ, ಹಂಗೇನಾಗಿಲ್ಲ ಬೇಡ ವಾಸಂತಿ. ಈ ನಾನೇನ್ ಕೇಳ್ಬೇಕಂತ ಕೇಳಿಲ್ರಿ ಪಾರ್ವಂತಿ, ಹಂಗ ಆಗಬಾರ್ದು ಅಂತ ಅಷ್ಟೇ ನಿಮ್ಮ ಮ್ಯಾಲಿಂದ ಅದು ಪ್ರೀತಿಗೆ. ಹೋಲ್ ಬಿಡ್ರಿ, ಚಲೋ ಆತ. ಹಂಗೇನಾಗಿಲ್ಲಲ್ಲ, ಚಲೋ ಆತ್ ಬಿಡ್ರಿ. ಅಯ್ಯ ವಾಸಂತಿ, ನಮ್ಮೂರನ್ ಮಂದಿ ಹೆಂಗದಾರ ಗೊತ್ತನ? ತಮ್ಮ ಎಡ್ಯಾಗ ಕತ್ತಿ ಸತ್ತು ಉಳ್ಳಾಡ್ತಿರ್ತತಿ. ಆದ್ರೂ ಮಂದಿ ಎಡ್ಯಾಗಿಂದು ನೊಣ ಎಲ್ಲಿ ಬಿದ್ದತಿ ಅಂತ ಹೇಳಿ ನೋಡ್ಕೊಂತನ ಕುಂತಿರ್ತಾರ.
ಬೆಕ್ಕು ಕದ್ದು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿ ಅನ್ಕೊಂಡಾಳ. ಅಲ್ಲ, ಮತ್ತೆ ನಾ ಹೋಗ್ಲಿ ಬಿಡು ಅಂತ ಹೇಳಿ ಪಾಪ ಅಂತ ಹೇಳಿ ಕೇಳಿದ್ರು ನನಗ ಕತ್ತಿ ಸತ್ತತಿ ನೊಣ ಸತ್ತತಿ ಅಂತ ಹೇಳಿ ಹರಿಕತಿ ಪುರಾಣ ಕತಿ ಹೇಳಕತ್ತಾಳ. ಇವತ್ತಿಲ್ಲ ನಾಳೆ ವಿಷಯ ಹೊರಗೆ ಬಂದ ಬರ್ತತಲ್ಲ, ಅವಾಗ ಗೊತ್ತಾಕತ್ತಿಕ್ಕಿಗೆ. ಅಯ್ಯ ಹೋಗ್ಲಿ ಬಿಡ್ರಿ, ಎಲ್ಲಾರ ಮನ್ಯಾಗೂ ಇರೋದಲ್ರಿ, ಒಂದಿಲ್ಲ ಒಂದ್ ಕತಿ ಇದ್ದೇ ಇರ್ತೈತಿ. ಬರ್ರಿ ಆಂಟಿ, ಒಳಗ್ ನಡ್ರಿ, ಚಾ ಮಾಡ್ತಾನಂತ, ಚಾ ಕುಡ್ಕೊಂತ ಮಾತಾಡೋಣ. ನನ್ ಬಿಟ್ಟು ನನ್ನ ಸಸ್ತೆರು ಚಾನು ಕುಡಿಯಂಗಿಲ್ಲ. ಪಾಪ ಇನ್ನೂ ನಾಷ್ಟ ಮಾಡಿದ್ದಿಲ್ಲ ಅವ್ರು. ಹೊಕ್ಕನ್ವಾ ಯವ್ವ. ವಾ ಜೀವನಕ್ಕ ಕಲ್ ಹಾಕ್ಲಿ. ಅಲ್ಲ, ಮನ್ಯಾಗ ಇಂಥವೇನಾರ ಘಟನೆ ನಡಿಲಾರ್ದಂಗ ನೋಡ್ಕೋಬೇಕು. ಘಟನೆ ನಡ್ಯಾಕತ್ರು ಮನ್ಯಾನರಿಗೆ ಗೊತ್ತಾಗ್ಲಾರ್ದಂಗ ಆ ಸಮಸ್ಯೆನ ಬಗೆಹರಿಸ್ಬೇಕು. ಇಷ್ಟ ಅಲ್ದನ ಈ ಓಣ್ಯಾಗ ಇಂಥ ಬಿಡಾಡರು ಮಾತಾಡ್ಲಾರ್ದಂಗ ನೋಡ್ಕೋಬೇಕು. ಅಂದ್ರ ಅಡ್ಡಾಡ್ಕೊಂತ ನಕ್ಕೊಂತ ಚಂದಾಗ ಇರ್ಬೇಕು. ನಾವು ಆದ್ರೂ ಇಂಥವೆಲ್ಲ ಎದುರ್ಸಾಕ ಗಟ್ಟಿ ನೋಡ್ರಿ. ಮತ್ತಿನ್ನೇನು, ನಮ್ಮ ವಿಡಿಯೋ ನೀವು ನೋಡಿದ್ರಲ್ಲ, ಇಷ್ಟ ಆತಂತಂದ್ರ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಏನಾದರೂ ನಮ್ಮ ಚಾನಲ್ ಒಳಗಡೆ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತೇ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.